ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡ್ರಿ, ಬರೋಬ್ಬರಿ ಐದು ತಿಂಗಳಾಗಿ ಹೋಯ್ತು ಈ ಯುದ್ಧ ಶುರುವಾಗಿ. ಇಸ್ರೇಲ್ ಮತ್ತೆ ಹಮಾಸ್ ಮಧ್ಯೆ ನಡೀತಾ ಇರುವಂಥ ಯುದ್ಧ ಇನ್ನೂ ಅದಕ್ಕೊಂದು ತಾರ್ಕಿಕವಾದಂಥ ಅಂತ್ಯ ಸಿಗ್ತಾನೇ ಇಲ್ಲ. ಈ ಉಗ್ರರಿರ್ತಾರಲ್ಲ, ಟೆರರಿಸ್ಟ್ಗಳು, ಇವ್ರದ್ದೊಂದು ಮನಸ್ಥಿತಿ ಇರ್ತದೆ, ಯಾರು ಸತ್ರ ಸಾಯಲಿ ನಾವು ಧರ್ಮವನ್ನು ಬಿಡೋದಿಲ್ಲ ಅಂತ. ಯಾವ ಸೀಮೆಯ ಧರ್ಮ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಅಕ್ಟೋಬರ್ ಏಳಕ್ಕೆ ಇವರು ದಕ್ಷಿಣ ಇಸ್ರೇಲ್ ಮೇಲೆ ದಾಳಿಯನ್ನು ಮಾಡ್ತಾರೆ. ದಾಳಿ ಮಾಡಿದ ಮೇಲೆ ಇದ್ದಕ್ಕಿದ್ದ ಹಾಗೆ ಅಮಾಯಕರ ಮೇಲೆ ದಾಳಿಯನ್ನು ಮಾಡ್ತಾರೆ. ಮಾಡಿ ಆದಮೇಲೆ ಯುದ್ಧ ಶುರುವಾಗುತ್ತೆ. ಯುದ್ಧ ಶುರುವಾದ ಮೇಲೆ ಅಮೇರಿಕಾ ಸಹಾಯಕ್ಕೆ ಬರುತ್ತೆ ಇಸ್ರೇಲ್ಗೆ. BenjaminNetanyahu ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನಾವು ಕೊನೆಯ ಉಗ್ರನಿರುವವರೆಗೂ ನಮ್ಮ ಹೋರಾಟ ನಡೆಯುತ್ತೆ ಅಂತ ಹೇಳ್ತಾರೆ. ಅದರ ಪ್ರಕಾರ ನಿರಂತರವಾಗಿ ಅಲ್ಲಿಯ ಸಮರ ನಡ್ಕೊಂಡು ಬರುತ್ತೆ. ಇಡೀ ನಾರ್ತ್ ಗಾಜಾ ಮತ್ತು ಸೌತ್ ಗಾಜಾ ಏನೂ ಉಳಿಯೋದೇ ಇಲ್ಲ. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಮೊನ್ನೆ ಒಂದು ಕಮೆಂಟ್ ಹಾಕಿದ್ರು, ಏನಂತ, ಎಲ್ಲದರ ಬಗ್ಗೆ ಮಾತಾಡ್ತಾ ಇದ್ರೆ ಯಾಕೆ ಇಸ್ರೇಲ್ ಮತ್ತು ಹಮಾಸ್ ಉಗ್ರರ ಯುದ್ಧದ ಬಗ್ಗೆ ಮಾತಾಡ್ತಾ ಇಲ್ಲ ನೀವು? ನನಗೂ ಹೌದು ಅನಿಸ್ತು. ನಿತ್ಯ ಇದ್ರ ಬಗ್ಗೆ ಓದ್ತಾ ಇರ್ತೀವಿ. ಪ್ರಾರಂಭದಲ್ಲಿದ್ದಂಥ ಹುರುಪು ಕೊನೆ ಕೊನೆಗೆ ಅದ್ರ ಬಗ್ಗೆ ಇರೋದೇ ಇಲ್ಲ. ಯಾವಾಗಲೂ ಒಬ್ಬ ಪತ್ರಕರ್ತನಾದವನು ಫಾಲೋ ಅಪ್ ಸ್ಟೋರೀಸ್ ಬಗ್ಗೆ ಯಾವತ್ತೂ ತಾತ್ಸಾರ ಮಾಡಬಾರ್ದು. ಆಯಿತು, ಅದಾದ್ಮೇಲೆ ಏನಾಯಿತು ಅನ್ನೋದು ಹೇಳಬೇಕಲ್ವಾ. ಯುದ್ಧ ಶುರುವಾಯಿತು, ಯುದ್ಧ ಶುರು ಆದ್ಮೇಲೆ ಏನು ನಡೀತಾ ಇದೆ ಈಗ? ಐದು ತಿಂಗಳಾಗೋಯ್ತು, ಎಲ್ಲಿಗೆ ಬಂದು ನಿಂತಿದೆ? ಮಾಹಿತಿ ಬೇಕಲ್ವಾ. ಅದರ ಕಾವು ಇದ್ದಾಗ ಮಾತ್ರ ಅದರ ಬಗ್ಗೆ ಮಾತಾಡೋದು, ತದನಂತರ ಬಿಟ್ಬಿಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಸರಿಯಾದ ಮಾತು. ಅದಕ್ಕಾಗಿ ಇವತ್ತು ಮತ್ತೆ ಇಸ್ರೇಲ್ ಹಮಾಸ್ ಯುದ್ಧದ ಕುರಿತಾಗಿ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರೋದು. ನಿನ್ನೆ ನಿನ್ನೆ ಅಮೆರಿಕೆಯ ಸ್ಟೇಟ್ ಸೆಕ್ರೆಟರಿ ಆಗಿರುವಂಥ AntonyBlinken ಅವರು ಟೆಲ್ ಅವೀವಿಗೆ ಬಂದು ಮಾತುಕತೆಯನ್ನು ನಡೆಸ್ಕೊಂಡು ಮಾತುಕತೆ ಮಾತಾಡಿ ಹೋದರು. ಏನು ಮಾತಾಡಿದರು ಏನು ಮಾತಾಡಿದರು ಹೇಗಾದರೂ ಮಾಡಿ ಇದನ್ನು ಯುದ್ಧವನ್ನು ಮುಗಿಸೋಣ. ಯಾಕೆಂದ್ರೆ ಅವ್ರಿಗೆ ಎರಡು ಕಡೆ ತಲೆನೋವಿದೆ. ಇನ್ನೊಂದು ಕಡೆ ಅಲ್ಲಿ ಒಂದು ಉಕ್ರೇನಲ್ಲಿ ಯುದ್ಧ ನಡೀತಾ ಇದೆ, ಅದಕ್ಕೆ ನ್ಯಾಟೋ ದೇಶಗಳು ಮತ್ತು ಅಮೆರಿಕ, ಅಮೆರಿಕೆಯ ಸಾರಥ್ಯ, ನ್ಯಾಟೋ ದೇಶಗಳ ಸಂಪತ್ತು ಎರಡೂ ಸೇರಿ ನಡೀತಾ ಇರುವಂಥ ಯುದ್ಧ, ಅದು ಕೂಡ ಕೊನೆಗಾಣುವಂಥ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಇಡೀ ಉಕ್ರೇನ್ ಸಂಪೂರ್ಣವಾಗಿ ಸ್ಮಶಾನ ಸದೃಶ ಆಗಿದೆ. ಅದು ವಾಪಸ್ ಮುಂಚಿನ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ನರಕ ಸದೃಶ ಸ್ಥಿತಿಯಾಗಿ ಹೋಗಿದೆ. ಇನ್ನು ಇಲ್ಲಿ ಬಂದರೆ, ಗಾಜಾ ಪಟ್ಟಿಗೆ ಬಂದರೆ ಸದರ್ನ್ ಗಾಜಾ ಏನೂ ಉಳಿದೇ ಇಲ್ಲ. ಈಗ ಯುದ್ಧ ನಡೀತಾ ಇರೋದು ಎಲ್ಲಿ ಅಂತ ನೀವು ಕೇಳ್ಬೋದು. ಹಾಗಾದ್ರೆ ಯುದ್ಧ ಎಲ್ಲಿ ನಡೀತಾ ಇದೆ ಈಗ? ರಫಾ ಬಾರ್ಡ್ರಲ್ಲಿ ಯುದ್ಧ ನಡೀತಾ ಇದೆ. ಅಲ್ ರಫಾ ಬಾರ್ಡ್ರಲ್ಲಿ ಯುದ್ಧ ನಡೀತಾ ಇದೆ. ಯಾವುದು ಆ ಕಡೆ ಈಜಿಪ್ಟ್ ಇದೆಯೋ ಆ ಬಾ ಬಾರ್ಡರ್ನಲ್ಲಿ ಯುದ್ಧ ನಡೀತಾ ಇದೆ. ಯಾವ ಭಾಗಕ್ಕೆ ಇವರು ಹೋಗಬಾರ್ದು ಅಂತ ಎಲ್ಲ ರಾಷ್ಟ್ರಗಳು ಅನ್ಕೋತಾ ಇದ್ದಾವೋ ಸುತ್ತಮುತ್ತಲು ಇರೋರು, ಆ ಭಾಗಕ್ಕೆ ಈಗ BenjaminNetanyahu ಅವರ ಸೈನ್ಯ ಹೊರಟೋಗಿದೆ. ಯಾಕೆಂದರೆ ಅತಿ ಹೆಚ್ಚು ಜನ ಹಮಾಸ್ ಉಗ್ರರು ಸಿಕ್ಕ ಉಳ್ಕೊಂಡಿರೋದು ಅಲ್ಲೇ ಉಳಿದಿದ್ದಾರೆ. ಈಗ ಸಮಸ್ಯೆ ಆಗಿರೋದೇನು, ಯಾರು ಸಿವಿಲಿಯನ್ಸು ಯಾರು ಉಗ್ರರು ಅನ್ನೋದು ಗೊತ್ತಾಗಲಾರದ ಸ್ಥಿತಿ ಬಂದಿದೆ. ಈ ಸಂದರ್ಭದಲ್ಲಿ ಮಾತುಕತೆ ನಡೆಸಬೇಕು ಅಂತ ಸ್ವತಃ ಕತಾರಿ ದೊರೆ ಇದ್ದಾರಲ್ಲ, MohammadBinAbdulRahman ಅಂತ ಅವ್ರ ಹೆಸರು, ಅವರು ಮಾತುಕತೆ ಕೂತ್ಕೋತಾರೆ. ಇವರು ಹಮಾಸ್ ಉಗ್ರರ ನಾಯಕರಿಗೆ ತಮ್ಮ ಕತಾರ್ ದೇಶದಲ್ಲಿ ಎಲ್ಲ ರೀತಿಯ ವಾಸ್ತವ್ಯವನ್ನು ಮಾಡಿಕೊಡ್ತಾರೆ ಮತ್ತು ಯುದ್ಧ ಆಗಲಿಕ್ಕೆ ಕಾರಣೀಭೂತರಾಗ್ತಾರೆ, ಅವ್ರಿಗೆ ಬೇಕಾದಂಥ ಫಂಡಿಂಗ್ ಎಲ್ಲ ಮಾಡ್ತಾರೆ. ಯುದ್ಧ ನಡೆದು ಇಸ್ರೇಲ್ನವ್ರನ್ನ ಎಲ್ಲರೂ ಮುಗಿಸ್ಬಿಡ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಶಾಂತಿಯ ಮಾತುಕತೆಗೆ ಬರ್ತಾರೆ. ಈಗ ಹಮಾಸ್ನ ಒಬ್ಬ ಸ್ಪೋಕ್ಸ್ ಪರ್ಸನ್ ಹೇಳಿದಾನೆ, ಆತನ ಹೆಸರು ಒಸಾಮಾ ಹಮ್ದಾನ್ ಅಂತ. ಇವು ಒಸಾಮಾ ಹಮ್ದಾನು ಹೇಳಿದಾನೆ, ಇಲ್ಲ ಬೈರೂತ್ನಿಂದ ಮಾತಾಡ್ದೆ ಮಾತಾಡಿಲ್ಲ, ಕೈರೋದಲ್ಲಿ ಮಾತುಕತೆ ಶುರುವಾಗತ್ತೆ, ಅಲ್ಲಿ ಕತಾರಿಯ ದೊರೆನೂ ಇರ್ತಾರೆ ಮತ್ತು ಇಸ್ರೇಲ್ನವರು ಇರ್ತಾರೆ, ಅಮೇರಿಕಾದವರು ಸಂಧಾನಕ್ಕೆ ಬರ್ತಾರೆ, ಕುತ್ಕೊಂಡು ಮಾತಾಡ್ತೀವಿ. ಏನು ಮಾತುಕತೆ? ಮಾತುಕತೆ ಏನು ಅಂತಂದ್ರೆ ಇವರು ಕೇಳ್ತಾ ಇರೋದೇನೀಗ, ನಿತ್ಯ ನಮಗೆ ಎರಡು ನೂರು ನೂರಿಂದ ಎರಡು ನೂರು ಟ್ರಕ್ ಆಹಾರ ಪದಾರ್ಥ ಎಲ್ಲ ಬರ್ತಾ ಇದ್ದಾವೆ, ಬೇಕಾದಂಥ ಮೂಲಭೂತ ಸೌಕರ್ಯದ ಬರ್ತಾ ಇದ್ದಾವೆ. ಇಸ್ರೇಲು ನಮಗೆ ಐದುನೂರು ಟ್ರಕ್ಕಿನಷ್ಟು ಕಳಿಸ್ಕೊಡ್ಬೇಕು. ಐದುನೂರು ಟ್ರಕ್ನಷ್ಟು ಆಹಾರ ಸರಂಜಾಮು, ಮೂಲಭೂತ ಅವಶ್ಯಕತೆಯ ಸಾಮಾನುಗಳನ್ನು ಇಸ್ರೇಲ್ ಕಳಿಸ್ಬೇಕಂತೆ. ಯಾರಿಗೆ? ಇವರಿಗೆ ಅಲ್ಲಿ ಪ್ಯಾಲೆಸ್ಟೀನಿಯನ್ನವರು ಪೂರ್ತಿ ಯಾರು ಸಂಪೂರ್ಣವಾಗಿ ಮನೆ ಮಠ ಕಳ್ಕೊಂಡಿದಾರಲ್ಲ ಅವರಿಗೆ ಐದುನೂರು ಟ್ರಕ್ನಷ್ಟು ಪ್ರತಿದಿನ ಆಹಾರ ಪದಾರ್ಥಗಳು ಮತ್ತು ಮೂಲಭೂತ ಸೌಕರ್ಯದ ವಸ್ತುಗಳನ್ನ ಕಳಿಸ್ಕೊಡ್ಬೇಕು. ಎರಡನೇದ್ದು, ಐವತ್ತು ವರ್ಷ ಮೇಲ್ಪಟ್ಟಂಥ ಮಹಿಳೆಯರು ಮತ್ತು ಮಕ್ಕಳನ್ನು ಬಿಡುಗಡೆ ಮಾಡಬೇಕು. ನೋಡಿ, ಯುದ್ಧ ಶುರು ಮಾಡಿದವರು ಇವರು, ಅಂದರೆ ಉಗ್ರಕೃತ್ಯ, ಯುದ್ಧ ಅನ್ಬಾರ್ದು ಅದಕ್ಕೆ, ಉಗ್ರಕೃತ್ಯ ನಡೆಸಿದವರು ಶುರು ಮಾಡಿದವರು ಈ ಹಮಾಸ್ ಉಗ್ರರು. ಈಗ ಅವ್ರು ಕೇಳ್ತಾ ಇರೋದು ಹೆಂಗಿದೆ ನೋಡಿ, ಐವತ್ತು ವರ್ಷ ಮೇಲ್ಪಟ್ಟವರು ಮತ್ತು ಮಕ್ಕಳು ಅವರನ್ನೆಲ್ಲ ನೀವು ಬಿಡುಗಡೆ ಮಾಡಬೇಕು. ಯಾರ್ಯಾರನ್ನು ಒತ್ತೆ ಆಳಿಗೆ ಇಟ್ಕೊಂಡಿದ್ರಿ ಪ್ಯಾಲೆಸ್ಟೀನಿಯನ್ಸು, ಅವರೆಲ್ಲ ಸಿವಿಲಿಯನ್ಸು, ಅವ್ರನ್ನ ಬಿಡುಗಡೆ ಮಾಡಿ. ಅವ್ರು ಯಾವುದೇ ಕಾರಣಕ್ಕೂ ಅವ್ರ ಸಂಬಂಧ ಇರಲಾರ್ದು ಅಮಾಯಕರವರು, ಅಮಾಯಕರು ಅಂತ ಇವ್ರು ಹೇಳ್ತಾರೆ. ಯಾವಾಗ ಇಸ್ರೇಲ್ ಮೇಲೆ ದಾಳಿ ಮಾಡಲಾಯಿತೋ ಆ ಸಂದರ್ಭದಲ್ಲಿ ಕುಣಿದು ಕುಪ್ಪಳಿಸಿದವರೇ ಈ ಪ್ಯಾಲೆಸ್ಟೀನಿಯನ್ಗಳು. ಹೆಂಗೆ ಹೆಂಗೆ ಮಾಡಿದ ನೋಡಿ, ಟಿಟ್ ಫಾರ್ ಟ್ಯಾಟ್ ಅಂತೇಳಿ. ಏನು ಮಾಡೇ ಇಲ್ಲ ಪಾಪ ಇಸ್ರೇಲ್ನವ್ರು, ಏನು ಮಾಡಲಾರ್ದೆ ಇಪ್ಪತ್ತು ಸಾವಿರ ಜನರಿಗೆ ಪ್ರತಿ ದಿವಸ ಕೆಲಸ ಕೊಡ್ತಾ ಇದ್ರು. ಅವ್ರ ಮೇಲೆ ಇವರು ದಾಳಿ ಮಾಡ್ತಾರೆ, ಮಾಡಿ ಸಂಭ್ರಮಿಸ್ತಾರೆ. ಅಲ್ಲಿ ಪ್ಯಾಲೆಸ್ಟೀನಿಯನ್ರು ಸಂಭ್ರಮ ಪಡ್ತಾರೆ ಅವತ್ತಿನ ದಿವಸ, ಅಕ್ಟೋಬರ್ ಏಳನೇ ತಾರೀಕು ಆದಮೇಲೆ. ಮಾರನೇ ದಿವಸ ಟ್ವೀಟ್ಗಳು ನೋಡ್ಬೇಕು ನೀವು, ಭಾಳ ಒಳ್ಳೆ ಕೆಲಸ ಆಗಿದೆ ಅಂತ ವಿಡಿಯೋ ಹಾಕಿದಾರೆ ಅವ್ರಲ್ಲ. ಈಗ ಬೀದಿಗೆ ಬಿದ್ದಿದ್ದಾರೆ. ಆಮೇಲೆ ಇವ್ರು ಕೇಳ್ಕೊಳ್ಳೋದೇನು, ಇವರು ಹಮಾಸ್ ಉಗ್ರರಿಗೆ ಕೇಳ್ತಾ ಇರೋದು, ಅವ್ರ ನಾಯಕರು ಕೇಳ್ತಾ ಇರೋದೇನು, ನಮಗೆ ಹೋಗಲಿಕ್ಕೆ ಓಡಾಡಲಿಕ್ಕೆ ರಸ್ತೆಯನ್ನು ಮಾಡಿಕೊಡ್ಬೇಕು, ಎಲ್ಲ ರಸ್ತೆಗಳೆಲ್ಲ ಚಲ್ಲಾಪಿಲ್ಲಿ ಆಗ್ಬಿಟ್ಟಿದ್ದಾವೆ, ಎಲ್ಲ ಬಿಲ್ಡಿಂಗ್ಗಳು ಬಿದ್ದಿದ್ದಾವೆ, ಮತ್ತು ಆಸ್ಪತ್ರೆಯ ನವೀಕರಣ ಮಾಡಬೇಕು, ಮತ್ತು ಗಾಯಾಳುಗಳಿಗೆ ಚಿಕಿತ್ಸೆ ಆಗಬೇಕು, ಬಿದ್ದಿರೋ ಮನೆಗಳು ಸಿವಿಲಿಯನ್ಸ್ ಮನೆಗಳ್ಯಾವ ಅದನ್ನು ಪುನರ್ ಕಟ್ಟಿಸ್ಕೊಡ್ಬೇಕು. ಹಾಗಾದರೆ ನಾವು ನಮ್ಮ ಬಳಿ ಇರುವಂಥ ಒತ್ತೆಯಾಳುಗಳನ್ನು ವಾಪಸ್ ಕೊಡ್ತೀವಿ. ಜೊತೆಗೆ ಒಂದು ಸಾವಿರದ ಎರಡುನೂರು ಜನ ಪ್ಯಾಲೆಸ್ಟೀನಿಯನ್ ಏನು ಬಂದಿದ್ದಾರೆ ನಿಮ್ಮ ಹತ್ರ, ನೀವೇನು ಒತ್ತೆಯಾಳು ಇಟ್ಕೊಂಡಿದ್ರಿ, ಅವರನ್ನು ಬಿಡುಗಡೆ ಮಾಡಿ ಅಂತ ಇವ್ರು ಕೇಳ್ತಾ ಇರೋದು. ಹಮ್ದಾನ್ ಕಡೆಯವ್ರು ಕೇಳ್ತಾ ಇರೋದು ಇದು. ಹೆಂಗಿದೆ ರೀ ಐಡಿಯಾ ಇದು? ಯುದ್ಧ ಅವರೇ ಶುರು ಮಾಡೋದು, ಯಾವಾಗ ಮಟಾಶ್ ಮಾಡ್ತಾರೆ ಅಂತಾಗತ್ತೆ ಆವಾಗ ಯಾರನ್ನ ಇವರು ಗುರಾಣಿಯನ್ನಾಗಿ ಮಾಡ್ಕೊಂಡಿದಾರಲ್ಲ ಹಮಾಸ್ ಉಗ್ರರು, ಪ್ಯಾಲೆಸ್ಟೀನಿಯನ್ ಗುರಾಣಿ ಮಾಡ್ಕೊಂಡ್ರು ಸಿವಿಲಿಯನ್ಸ್ನ ಇಟ್ಕೊಂಡು ಇವರು ಯುದ್ಧ ಮಾಡ್ತಾ ಇರೋದು. ಅದು ಮಕ್ಕಳನ್ನ ಮಹಿಳೆಯರನ್ನ ಮುಂದಿಟ್ಕೊಂಡು ಯುದ್ಧ ಮಾಡ್ತಾ ಇರೋದು. ಈ ಸಾ ಈ ತುರ್ಕರ ಕೆಲಸ ಎಲ್ಲ ಹಿಂಗೆ ರೀ. ಏನಂದರೆ ಬುರ್ಕ ಹಾಕ್ಕೊಂಡು ಮುಂದೆ ಬಿಟ್ಬಿಡ್ತಾರೆ ಜನರನ್ನ, ಹೊಡ್ಕೊಳ್ಳಿ, ಆಮೇಲೆ ನೀವು ಅವ್ರ ಮೇಲೆ ನೀವು ದಾಳಿ ಮಾಡೋಕ್ಕಾಗಲ್ಲ, ಇವರು ಹೋರಾಟ ಮಾಡೋದನ್ನ ನಿಲ್ಲಿಸಲ್ಲ. ಹಾಗಿರುವಂಥ ಸ್ಥಿತಿಯಲ್ಲಿ ಈಗ ಕೇಳ್ತಾ ಇರೋದೇನಂತಂದರೆ, ನಮ್ಗೆ ಐದುನೂರು ಟ್ರಕ್ ಆಹಾರ ಕಳಿಸಿ, ಐವತ್ತು ವರ್ಷ ಮೇಲ್ಪಟ್ಟಂಥ ಮಹಿಳೆಯರನ್ನ ಬಿಡ್ರಿ, ಮತ್ತು ಸಾವಿರದ ಇನ್ನೂರು ಜನ ಪ್ಯಾಲೆಸ್ಟೀನಿಯರು ಅವ್ರು ಬಿಡುಗಡೆ ಆಗ್ಬೇಕು. ನೀವೇನು ಕೊಡ್ತೀರಿ ಅಂತ ಕೇಳಿದ್ರೆ ಒಂದಕ್ಕೆ ಮೂರು ರೇಷಿಯೋದಲ್ಲಿ ಬಿಡ್ತಾರಂತೆ. ಅಂದರೆ ಮೂರು ಜನ ನೀವು ಪ್ಯಾಲೆಸ್ಟೀನಿಯನ್ ಬಿಟ್ಟರೆ ಒಬ್ಬ ಇಸ್ರೇಲಿಯನ್ ನಾವು ಬಿಡ್ತೀವಿ. ಈ ಹಿಂದೆ ನವೆಂಬರ್ನಲ್ಲಿ ಇದೇ ರೀತಿಯ ಅಂತ ಒಂದು ಒಪ್ಪಂದ ಆಯಿತು. ಏಳು ದಿನ ಸೀಸ್ ಫೈರ್ ಮಾಡಲಾಯಿತು. ಅವಾಗ ಒಂದು ನೂರ ಐದು ಜನರನ್ನು ಬಿಡುಗಡೆ ಮಾಡಿದರು ಇದೇ ಹಮಾಸ್ ಉಗ್ರರು. ಇದರಲ್ಲಿ ಎಂಬತ್ತೊಂದು ಜನ ಇಸ್ರೇಲಿಯನ್ಸ್ ಇದ್ದರು, ಇಪ್ಪತ್ನಾಲ್ಕು ಜನ ವಿದೇಶಿಯರಿದ್ರು. ಸಂಬಂಧವೇ ಇರಲಾರ್ದ ಜನರನ್ನು ಇವರು ಒತ್ತೆಯಾಳಿ ಇಟ್ಕೊಂಡಿದ್ರು. ಈಗ ಯಾವ ರೀತಿ ಇವ್ರ ಮೇಲೆ ದಾಳಿ ಆಗ್ತಾ ಇದೆ ಅಂತಂದರೆ, ಹಮಾಸ್ ಉಗ್ರರಿಗೆ ಆ ಕಡೆಯಿಂದ ಫಂಡಿಂಗ್ ಬರಲೋದು ನಿಂತು ಹೋಗಿದೆ. ಇರಾನ್ನವ್ರು ಫಂಡ್ ಮಾಡ್ತಾ ಇಲ್ಲ, ಕತಾರ್ನವ್ರು ಫಂಡ್ ಮಾಡ್ತಾ ಇಲ್ಲ, ಈಜಿಪ್ಟ್ನವ್ರು ನಿಮ್ಮ ಸಹವಾಸವೇ ಬೇಡ ಅಂತ ಇದ್ದಾರೆ. ಹೌತಿ ಉಗ್ರರು ಇವ್ರಿಗೆ ಭಾಳ ಸಹಾಯ ಮಾಡ್ತೀನಿ ಅಂತ ಓಡಾಡ್ತಾ ಇದ್ರು. ಅಲ್ಲಲ್ಲಿ ಹಡಗುಗಳನ್ನ ಎಲ್ಲ ದಾಳಿ ಮಾಡಿ ಇಸ್ರೇಲಿ ಹಡಗುಗಳು ಇವಂತ ಸುಳ್ಳು ಹೇಳ್ತಾ ಇದ್ರು. ಅವು ಇದ್ದದ್ವೆಲ್ಲ ಬೇರೆ ಬೇರೆ ಮರ್ಚೆಂಟ್ ಶಿಪ್ಗಳಾಗಿದ್ದು, ಉಪಯೋಗ ಆಗಲಿಲ್ಲ. ಹೆಜ್ಬುಲ್ಲಾದವ್ರು ಸಹಾಯ ಮಾಡ್ತಾರಂತ ನಿರೀಕ್ಷೆ ಮಾಡಿದ್ರು. ಹೆಜ್ಬುಲ್ಲಾದವ್ರನ್ನೂ ಈಗ ಇಸ್ರೇಲ್ನವ್ರು ಇನ್ನಿಲ್ಲದ I D F ಅಂತ ಏನಿದೆಲ್ಲ, ಇಸ್ರೇಲ್ ಡಿಫೆನ್ಸ್ ಫೋರ್ಸ್ ಅಂತೀವಿ, ಅವರು ಹೌತಿ ಉಗ್ರನೂ ಆ ಕಡೆ ಮುಗಿಸ್ತಾ ಇದ್ದಾರೆ, ಈ ಕಡೆ ಹೆಜ್ಬುಲ್ಲಾ ಗ್ರೂಪನ್ನು ಮುಗಿಸ್ತಾ ಇದ್ದಾರೆ. ಈ ಹಮಾಸ್ ಉಗ್ರರು ಯಾರು ಉಳದೇ ಇಲ್ಲ. ಪರಿಸ್ಥಿತಿ ಹೇಗಿದೆ ಅಂದರೆ, ಗಾಜಾ ಪಟ್ಟಿಲಿ ಇವರು ಮತ್ತೆ ರಾಜಕೀಯವಾಗಿ ಮತ್ತೆ ಪ್ರವರ್ಧಮಾನಕ್ಕೆ ಬರ್ಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ಆರ್ಥಿಕವಾಗಿ ಮತ್ತು ಶಸ್ ನಿಶಸ್ತ್ರವಾಗಿ ಪೂರ್ತಿ ಬರ್ಬಾದಾಗ್ಬಿಟ್ಟಿದ್ದಾರೆ. ಮಾತುಕತೆಗೆ ಆಹ್ವಾನ ಮಾಡ್ತಾ ಇದ್ದಾರೆ. BenjaminNetanyahu ಹೇಳಿದ್ದಾರೆ ಏನಂತ, ನಾವು ಏನು ಬೇಕಾದರೂ ಮಾತಾಡ್ತೀವಿ, ಆದರೆ ಹಮಾಸ್ ಉಗ್ರರನ್ನು ಬಿಡೋದಿಲ್ಲ ಯಾವ ಕಾರಣಕ್ಕೂ. ಅವರ ಕೊನೆಯ ಉಗ್ರ ಇರುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಹಿಂಗೆ ಹೇಳಿದ್ರೆ ಹೆಂಗೆ ಅಂತ AntonyBlinken ಅಂತಾನೆ, ನೀವು ರಫಾ ಬ್ರಾ ಬಾರ್ಡರ್ ಹೆಂಗೆ ಬಂದರೆ ರಫಾ ಕ್ರಾಸಿಂಗ್ ಬರಬಾರ್ದಾಗಿತ್ತು ನೀವು ಅಂತಾರೆ. ರಫಾ ಕ್ರಾಸಿಂಗ್ ಬರದೇ ಹೋಗಿದ್ರೆ ಆಗ್ತಾನೆ ಇರಲಿಲ್ಲ, ಅಲ್ಲಿ ಇರೋದೇ ಎಲ್ಲ ಉಗ್ರಿದ್ದಾರೆ, ನಾವು ಹೋಗಿದ್ದೀವಿ ಅಂತ BenjaminNetanyahu ಸೈನ್ಯ ಹೇಳ್ತಾ ಇದೆ. ಈ ಯುದ್ಧ ಮುಗಿಯಲಾರದ ಸ್ಥಿತಿಗೆ ಬಂದು ನಿಂತಿದೆ, ಯಾರೂ ಅವ್ರ ಕಡೆ ಉಳಿದಿಲ್ಲ. ಇಸ್ರೇಲ್ ಮಾಡಬೇಕಾಗಿದ್ದ ಕೆಲಸ ಏನು ಅಂತಂದರೆ, ಈಗ ವಾಪಸ್ ತಮ್ಮ ಅದ್ರ ಮಧ್ಯೆ ಅವ್ರ ಮೇಲೆ ಇರೋ ಒಂದು ಒತ್ತಡ ಇದೆ. ಏನಂತಂದರೆ, ಯಾರ್ಯಾರು ಒತ್ತೆಯಾಳ ಆಗಿದಾರಲ್ಲ ಇಸ್ರೇಲ್ ಕಡೆಯವ್ರನ್ನ ಒತ್ತೆಯಾಳು ಇಟ್ಕೊಂಡಿದ್ದಾರಲ್ಲ ಇವರು ಹಮಾಸ್ ಉಗ್ರರು, ಅವರ ಸಂಬಂಧಿಕರು ಇನ್ನಿಲ್ಲದ ಹಾಗೆ ದಾರುಣವಾಗಿ ದಿನಾ ಗೋಳಾಡ್ದು ವೇದನಾಮಯವಾಗಿ ಪ್ರತಿ ದಿವಸ ಆರ್ತನಾದವನ್ನು ಮಾಡ್ತಾ ಇದ್ದಾರೆ, ನಮ್ಮ ಸಂಬಂಧಿಕರನ್ನ ಬಿಡಿಸ್ಕೊಡಿ ಬಿಡಿಸ್ಕೊಡಿ ಅಂತ. ಅದು ಒಂದೇ ಸಂಕಟ ಇವ್ರನ್ನ ಕಾಡ್ತಾ ಇರೋದು. ಮಾತುಕತೆ ಗುರುವಾರ ಮತ್ತೆ ಶುರುವಾಗಿದೆ, ಶುಕ್ರವಾರಕ್ಕೂ ಮುಂದುವರೆದಿದೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.